ನಮಸ್ತೆ, ನಾನು ನಿಮ್ಮ ಪ್ರೀತಿಯ ನವೀನ್, ಕೆ ಆರ್ ಎಸ್ ಪಕ್ಷದ ಕಾರ್ಯಕರ್ತರು. ಬಂಧುಗಳೇ, ಇಲ್ಲಿ ಒಂದು ಕೇಬಲ್ ವರ್ಕ್ ನಡೀತಾ ಇದೆ. ನಮ್ಮ ನೋಡ್ಬೋದು, ಇದು ನಮ್ಮ ಬೊಮ್ಮಸಂದ್ರ ಇಂಡಸ್ಟ್ರಿಯಲ್ ಹೋಗುವಂಥ ರಸ್ತೆ ಇದು. ಮತ್ತು ಈ ಕಡೆ ಪೊಲೀಸ್ ಲೇಔಟಿಗೆ ಹೋಗುವಂಥ ರಸ್ತೆ, ಮತ್ತು ಇಲ್ಲಿ ಒಂದು ಲೇಔಟಿಗೆ ಹೋಗುವಂಥ ರಸ್ತೆಯ ಮಾರ್ಗದಲ್ಲಿ ಮಧ್ಯದಲ್ಲಿ ಇವರು ನೋಡ್ಬೋದು, ಆ ರಸ್ತೆಗೆ ಒಂದು ಟೂ ವೀಲರ್ ಬರುವಷ್ಟು ಮಟ್ಟಕ್ಕೆ ಜಾಗ ಬಿಟ್ಟಿದ್ದಾರೆ. ಆದರೆ ಇವರು ಒಂದು ಸೇಫ್ಟಿ ವೈಸಸ್ ಅಂದರೆ ಒಂದು ಬ್ಯಾರಿಗೇಡ್ ಹಾಕಿಲ್ಲ, ಏನೋ ಒಂದು ಎನಿ ಒಂದು ಏನೂ ಹಾಕಿಲ್ಲ. ಆದರೆ ನಮ್ಮ ಬೊಮ್ಮಸಂದ್ರ ಏನು ಬೆಸ್ಕಾಂನ ಮತ್ತು ಜೆ ಎ ಮತ್ತು ಎ ಡಬ್ಲ್ಯೂ ಎಗೆ ಒಂದು ಮನವಿ ಮಾಡ್ತೀವಿ. ಈ ರೀತಿ ನಮ್ಮ ನಿಮ್ಮ ಬೆಸ್ಕಾಂನ ಅಧಿಕಾರಿಗಳು ಕೆಲಸ ಮಾಡ್ತಾ ಇರ್ತಾರೆ, ಕಾರ್ಮಿಕರು ಕೆಲಸ ಮಾಡ್ತಾ ಇರ್ತಾರೆ, ಬೆಸ್ಕಾಂನ ಕಾರ್ಮಿಕರು. ಆದರೆ ಯಾವುದೇ ರೀತಿ ಒಂದು ಸೇಫ್ಟಿ ಕೂಡ ಹಾಕಿಲ್ಲ. ಅವರೂ ಬೇಕಾಬಿಟ್ಟಿ ಕೆಲಸಗಳನ್ನ ಮಾಡ್ತಾರೆ, ಒಂದು ಬ್ಯಾರಿಗೇಡ್ ಇಲ್ಲ. ಯಾರಾದರೂ ಆ ಕಡೆಯಿಂದ ಏನಾದರೂ ಒಂದು ಟೂ ವೀಲರೋ ಏನೋ ಒಂದು ಗಾಡಿ ಬಂದರೆ ಅವರಿಗೆ ಕಂಟ್ರೋಲ್ ಸಿಗದೆ ಅವರೇನಾದರೂ ಆಯಾ ತಪ್ಪಿ ಏನಾದರೂ ಆ ಹಳ್ಳದಲ್ಲಿ ಬಿದ್ದರೆ ಯಾರ್ರೀ ಜವಾಬ್ದಾರರು, ಯಾರು ಹೊಣೆಗಾರರು? ಎಷ್ಟು ಮಟ್ಟಕ್ಕೆ ಇವರು ಕೆಲಸಗಳನ್ನು ಮಾಡ್ತಾರೆ ಇವರು ನೋಡ್ತಾ ಇರ್ಬೋದು. ಹ್ಞೂ ಓಕೆ, ನೋಡ್ಬೋದು ವೀಕ್ಷಕರೇ, ಎಲ್ಲ ಎಷ್ಟು ಮಟ್ಟಕ್ಕೆ ಕೆಲಸಗಳು ಮಾಡ್ತಾ ಇದ್ದಾರೆ ನೋಡಿ. ಒಂದು ಬ್ಯಾರಿಗೇಡ್ ಹಾಕಿಲ್ಲ ವೀಕ್ಷಕರೇ, ನೋಡಿ. ಒಂದು ವೆಹಿಕಲ್ ಬರುವಂತಹ ಸಮಸ್ಯೆಗಳಿಗೆ ಒಂದು ಜೆ ಸಿ ಬಿ ಬಂತು ಸರ್, ಹಾಗಾಗಿ ಬ್ಯಾರಿಗೇಡ್ ನಾವು ಪಕ್ಕಕ್ಕೆ ಸರಿಸಿದ್ವಿ ಅಂತ ಒಂದು ಮಾತು ಮಾತಾಡಿದರು. ಆದರೆ ಯಾವುದೇ ರೀತಿ ಸೇಫ್ಟಿ ವೈಸಸ್ ಇಲ್ಲ. ಹಾಗಾದರೆ ಮತ್ತೆ ಏನು ಪ್ರತಿನಿತ್ಯ ಗಾಡಿಗಳು ಬರ್ತಾ ಇಲ್ಲ, ನೋಡ್ತಾ ಇರ್ಬೋದು ವೆಹಿಕಲ್ಗಳೆಲ್ಲ ಎಷ್ಟೆಷ್ಟು ಕಾರ್ಗಳು, ಬೈಕ್ ಎಲ್ಲ ಓಡಾಡ್ತಾ ಇದ್ದಾವೆ. ವೀಕ್ಷಕರೇ.